ಅಂತಂದ ಅವ್ರ ಶಿಷ್ಯನ ಕರ್ಕೊಂಡ ಹೋದ್ರು. ಪ್ರವಚನ ಮುಗಿತ್ತು. ಅವ್ರ ಪ್ರವಚನ ಎಷ್ಟಂತ್ರಿ? ಆರೂವರೆ ಹಿಡ್ಕೊಂಡ ಏಳುವರೆ ತನಕ ಪ್ರಶ್ನೆ, ಒಂದ್ ತಾಸ್ ಪ್ರವಚನ. ಅವ್ರು ಭಾಳ ಹೇಳ್ತಿರ್ಕಿಲ್ಲ, ಅವ್ರು ಒಂದು ತಾಸ್ ಮುಗಿತ್ ಮಂಗಲ ಅವ್ರು. ಹಂಗ ಪ್ರವಚನ ಮುಗಿತ್ತು ಹೊಂಟ್ರು ಅವ್ರು. ಎಲ್ರಿ ಅವ್ರ ಭಕ್ತರನಿಗೆ ಹೋದ. ಆ ಭಕ್ತರು ನಾನಾ ಥರ ಅಡಿಗೆ ಮಾಡ್ಸಿಕ್ರೆ ಅವ್ರ ಮೇಲೆ ಹಂಬಲಿದ್ರಿಕ್ಕಿಲ್ಲ. ಮಾತಾಡ್ಬೇಡ್ರಿ. ಸಿದ್ದೇಶ್ವರ ಮಹಾಸ್ವಾಮಿಗಳು ಪ್ರಸಾದ ಭಾಳ ಚಂದ ಮಾಡ್ಸಿರ್ತಾರೆ, ಅವ್ರ ಆಂಬಲ ಇದ್ರಿಕ್ಕಿಲ್ಲ ಅವ್ರಿಗೆ. ಏನಿತ್ರಿ, ಒಂದು ಜೋಳ ರೊಟ್ಟಿ ಸ್ವಲ್ಪ ಪಲ್ಯ ರಾತವ್ರು ಅಂತ ಪ್ರಸಾದ ತಿನ್ನುವಂತ. ಹಂಗ ಪ್ರಸಾದ ಮಾಡಿ ಹದಿನೈದು ದಿವಸ ಸೇವಾ ಮಾಡಿದವರು ಸಿದ್ದೇಶ್ವರಪ್ಪ ಹೋದ. ಅವಾಗ ಸಿದ್ದೇಶ್ವರಪ್ಪ ಒಂದು ತಿಳಿಯಾಗ ಹೋಗ್ತತ್ರಿ, ನಾನು ಹದಿನೈದು ದಿವಸ ಇವ್ರ ಮನ್ಯಾಗಿದ್ದ ಪ್ರಸಾದ ತಿನ್ನೋದನ್ನ ಇವ್ರ ಉಪಕಾರ ಹ್ಯಾಂಗ ತೀರ್ಸಿಲ್ಲ ಅಂದ. ಯಾಕಂದ್ರ ಅಂಥ ಭಾಗ್ಯ ನಾನು ಮಾತಾಡ್ತಾನೆ, ಎಂಥ ಭಾಗ್ಯವಂತ ನೋಡಿ. ಅದಕ್ಕೆ ಆತನ ಭಾಗ್ಯವಂತ ಮನುತಯ ಶರಣಗೇಲೆ ಪಂಡರು. ಅವಾಗ ಸಿದ್ದೇಶ್ವರಪ್ಪ ಅಂದತ್ತ, ನಾನು ಹದಿನೈದು ದಿವಸ ಮನ್ಯಾಗ ಕೂತೇನಿ, ಇವ್ರ ಉಪಕಾರ ಭಾಳ ಆಗಿದೆ ನನ್ನ ಮ್ಯಾಲ, ಹೆಂಗ ಮಾಡಿ ತೀರ್ಸ್ಬೇಕಂದ ತಿಳಿಯಾಗಿ ವಿಚಾರ ಮಾಡ್ರು. ಇದು ಆದಂತ ಘಟನೆ, ಇದು ಸುಳ್ಳಲ್ಲ ಇದು. ಅವಾಗ ಸಿದ್ದೇಶ್ವರಪ್ಪಗಳು ಅಂದ್ರತ್ತ ರಾತ್ರಿ ಮೂರು ಗಂಟೆ ಕೇಳ್ತವ್ರು ಯೋಗೇಶ್ವರ ಮಾಡ್ತಿರು. ಅವಾಗ ಸಿದ್ದೇಶ್ವರಪ್ಪಗಳು ಎದ್ದ ಏನ್ ಮಾಡ್ತಿದ್ರು ಅವ್ರ? ಅವ್ರ ದನ ದನ ಕಟ್ತಾರಲ್ಲ ರೀ, ದನ ಕಡು ಇದನ್ನ ಪಟ್ಟಾಡಿ, ಹಾ ಅದನ್ನ ಪ್ರತಿನಿತ್ಯ ಹಸ್ರು ಮಾಡ್ತಿರ್ತ ನೋಡ್ರಿ. ಎಷ್ಟು ಗಂಟೆಕ? ಮೂರು ಗಂಟೆಗೆ ಎದ್ದು, ಮೂರು ಗಂಟೆಗೆ ಎದ್ದು. ಇದು ಆದಂತ ಘಟನೆ, ಇದು ಇದು ಸುಳ್ಳು ಅಲ್ರಿ, ಇದು ಕಿಚಡಿ ಗ್ರಾಮ ಆಗೈತಿ ಅದು. ಅವಾಗ ಎನಕಾಸುಗಳು ಹೋಗಿದ್ರು, ಮುಂಜಾನೆ ಸಾಕಾರ ಇರ್ತದೆ ನೋಡ್ತಿದ್ದ, ಎಲ್ಲ ಸ್ವಚ್ಛ ಆಗಿಬಿಟ್ಟಿತ್ತು. ಅವಾಗ ಅಂದ, ಯಾರು ಮಾಡ್ತಾರ ಮನೆ ಅಂದ. ಎಲ್ಲಾರು ಕೇಳಿ, ನನ್ನ ಮಗನಿಗೆ ಕೇಳಿ, ಅವ್ನ ಹೆಂಡತಿ ಕೇಳಿ, ಎಲ್ಲಾರು ಕೇಳ್ತಾರೆ, ನಾ ಮಾಡಿ ನಾ ಮಾಡಿ. ಹಂಗ ಎಷ್ಟೋ ಪ್ರಕಾರ ನಡೀತಾವ. ಒಂದು ವಾರ ಆಗ್ತದು. ಅವಾಗ ವಿಚಾರ ಮಾಡ್ಯಾರ, ಪ್ರತಿ ಮೂರು ಗಂಟೆ ಕೆದ್ರೆ ಎನಕಾಸು ಯಾರು ಬಿಡ್ತಾರ, ಮನೆಗೆ ಯಾರು ಬರ್ತಾರ ತಂದ ವಿಚಾರ ಮಾಡಿ ಒಂದು ದಿವಸ ಏನ್ ಮಾಡಿ ಸಾಕಾರ ಬೆಳಗ್ಗೆ ತಂದು ಕೂತಾವ ನೋಡ್ಕೋತ ಇಲ್ಲಿ ದನ ಕಟ್ಟು ಒಂದು ಕೊಟ್ಟಾಡಿವ ಕೂತ. ಕರೆಕ್ಟ್ ಮೂರು ಗಂಟೆ ಅಪ್ಪಗಳು ಎದ್ರು. ಮೂರು ಗಂಟೆಗೆ ಎದ್ದ ಕಸ್ಬರ್ ತಗೊಂಡು ಹಸನು ಮಾಡ್ಕೋತ ಬರಾತರು. ಅಪ್ಪಗಳು ಕೈ ಹಿಡಿದ್ರು. ಯಾರು? ಒಬ್ಬ ಸಾಕಾರ ಕೈ ಹಿಡ್ದ, ಯಪ್ಪ ನಾವ ಯಪ್ಪ ನೀ ಅಂತ ಮಹಾತ್ಮರ, ಆ ನಾವು ಮನೆಗೆ ಬಂದ ಎನ್ಕಾಸ್ ಬೀಳತ್ರಿ ಅಂತ. ಆವ್ ಅಂತಾರ ಅಪ್ಪಗಳ, ಯಪ್ಪ ಅಂದವ, ನಿನ್ನ ಉಪಕಾರ ನನಗೆ ತೀರ್ಸಲಾಗ್ತಾ ಆಗೈತೆ, ಅದಕ್ಕೆ ಸ್ವಲ್ಪ ಉಪಕಾರ ನಾ ತೀರ್ಸಾತೀನಿ, ಇದಕ್ಕೆ ಅಡ್ಡಿ ಮಾಡಿ ನಾವು ಸಿದ್ದೇಶ್ವರ ಅಪ್ಪಗಳು. ಯಪ್ಪ ಅಂದ, ನೀನ್ ಅದ್ ಮಹಾತ್ಮರು, ಹಾ ಎಲ್ಲ ಹಳ್ಳಿಯಲ್ಲಿ ಪ್ರವಚನ ಮಾಡುವಂತ ಮಹಾತ್ಮರು ನನ್ನ ಮನೆಗೆ ಎನ್ಕಾಸ್ ಬೀಳತ್ತಾರ, ನನ್ನ ಮನಸ್ಸ ಬಹಳ ನೋವಾಗಿತ್ತಪ್ಪ ನೀ ಅಂದ್ರು. ನಿನ್ ಮನಸ್ಸು ನೋವಾಗಿಲ್ಲಪ್ಪ, ನಾನು ಶಿವನ ಮಾಡತ್ತೀನಿ, ಬಿಟ್ಟು ಬಿಡಪ್ಪ ಅಂತಂದ ಕೈ ಮುಗಿದ್ರು. ಅವಾಗ ಸಿದ್ದೇಶ್ವರ ಕೋಲ ಎನ್ಕಾಸ್ ಬಿಟ್ಟ. ಅವಾಗ ಏನಂತ, ಯಪ್ಪ ನಾವು ನೀನಾದ್ರ ಹಂಕಾರ ಇರಂಗಿಲ್ಲ, ಇನ್ನಾಬ್ರ ಮ್ಯಾಲ ನೀನು ಮಮತಾ ಇರಪ್ಪ ತಂದ. ಅವಾಗ ಶರಣ ಹೋದ್ರ ಅವ್ರು. ಯಾರು? ದಂಪತಿಗಳಿಬ್ರು. ಇದಾದಂತ ಘಟನೆ. ಅವಾಗ ಮುಗಿಸ್ಕೊಂಡ್ ಎಲ್ಲಿ ಬಾ ಅಂದ್ರಪ್ಪ ಅಂದ್ರ, ಈಗ ನಮ್ಮ ಹಳ್ಳಿಗಾರರು ಎಲ್ಲಿ ಕಳ್ಳೋಳಿ ಗ್ರಾಮದೊಳಗೆ ಆದಂತ ಘಟನೆ ಸ್ವಲ್ಪ ಏನೋ ಅಂತ ಹುಡುಗನ ಬಗ್ಗೆ ಹೇಳ್ತೀನಿ. ಕಳ್ಳೋಳಿ ಗ್ರಾಮದೊಳಗೆ ಸಿದ್ದೇಶ್ವರ ಪ್ರವಚನ ನಡೆದಿತ್ತು. ಇದು ಎರಡನೇ ಘಟನೆ ಅದು. ಅಪ್ಪಗಳು ಸ್ವಲ್ಪ ಐಗೆ ಅರ್ದಿತ್ರಿ. ಅಲ್ಲೋ ಒಬ್ಬ ಸಾಕಾರ ಕೇಳ್ದ, ಯಪ್ಪ ಅಂದ, ನಿನ್ನ ಹೆಂಗೆ ಅರ್ಧತ್ತಪ್ಪ ಹೊಸ ಅಂಗಿ ತರ್ತಂದ ಒಬ್ಬ ಸಾಕಾರ. ಆ ಅಪ್ಪಗಳು ಒಂದು ಮಾತು ಕೇಳೋರು, ಏ ತಮ್ಮ ಅಂದವ, ಈ ಶರೀರ ಹಾಳಾಗಿ ಹೊಂಟೈತಿ, ಹರಿದೈತಿ ಒಳಗೆ, ಅದನ್ನ ಯಾರು ತೋರಿಸ್ತಾರತ್ತ ನಾವು ಸಿದ್ದೇಶ್ವರ ಅಪ್ಪಗಳು. ಈ ಮ್ಯಾಗಿನ ಅಡ್ಡ ಅಂಗಿ ನೋಡಿದ್ರಿ, ಚಂದ ನೋಡ್ರಿ, ಒಳಗಿಂದ ಯಾರು ಚಂದ ನೋಡ್ತಾರ? ಯಾರು ಚಂದ ಆಗಂಗಿಲ್ಲ. ಇದು ಹರಿದು ಹೋಗ್ತೈತೆ, ಯಾರು ತಿನ್ನೋ ತರ್ಬೋದ. ಈ ಮ್ಯಾಗಿನ ಒಳಗಿನ ಶರೀರ ಹೋತಂದ್ರೆ ಯಾರು ತರ್ತಾರ? ಯಾರಿಗೂ ತರಕಾಗಲ್ಲ. ಅದಕ್ಕೆ ಕೇಳ್ತಾನಂತಮ್ಮ, ಈ ಮ್ಯಾಗಿನ ಅರಬಿ ಮ್ಯಾಲ ಇದು ಮಾಡಬೇಡ, ಒಳಗಿನ ಗುಣ ಪರಿಚಯ ಮಾಡ. ಅದಕ್ಕೆ ಕೇಳ್ತಾನ, ಭಗವಂತನ ಸೇವಾ ಮಾಡ್ತಾರ ಅಂತ ಹೇಳ್ತಾರೆ ಸಿದ್ದೇಶ್ವರ ಪಾದ ಅಂತಾರೆ. ಯಾಕಂದ್ರೆ ಇವತ್ತು ಯಾಕೆ ಯಾಕಂದ್ರೆ ಸಿದ್ದೇಶ್ವರ ಸುಣ್ಣತಿತ್ತು ಇವತ್ತು ಬಿಜಾಪುರ ದೊಡ್ಡ ಪ್ರಮಾಣ ಸತ್ತಾಗ ಒಂದು ಮಾತಂದ್ರತ್ತವ್ರ, ನೋಡ್ರಪ್ಪ, ನನ್ನ ಯಾರು ಪೂಜೆ ಮಾಡಬೇಡ್ರಿ, ನನ್ನ ಯಾರು ದನ ಮಾಡಬೇಡ್ರಿ, ನನ್ನ ಸುಡ್ರಿ, ಸುಟ್ಟ ನದಿ ಒಳಗ ನನ್ನ ಬೂದಿ ಒಂದು ತೆಗೆದ ಹಾಕಿರತ್ ಹೇಳ ನೋಡ್ರಿ. ಯಾರು ಪೂಜೆ ಮಾಡ್ಕೋಬೇಡ್ರಿ, ನಾವು ಅಂತ ಮಹಾತ್ಮರಲ್ಲ ಅನ್ನತ್ತ. ಈಗ ಈಗ ಸ್ವಾಮಿಗಳ್ರಿ ಯಾವಾಗ ಸತ್ ಸತ್ತ ಅದು ಗದಿಗೆ ತಯಾರಿರುತ್ತೆ ಒಳಗೆ, ಅದು ಪ್ರತಿನಿತ್ಯ ಪೂಜೆ ಆಗ್ತದೆ. ಹಂಗೆ ಸಿದ್ದೇಶ್ವರಪ್ಪ ಅನ್ನೋದ ನನ್ನ ಪೂಜೆ ಮಾಡಬೇಡ್ರಿ, ಯಾರ ಮನ್ಯಾಗ ಇಟ್ಕೋಬೇಡ ಅಂದ್ಬಿಟ್ಟು ಅಂತ ಮಹಾತ್ಮರು ಇವತ್ತಿನ ದಿವಸ ನಮ್ಮ ನಿಮ್ಮ ಬಿಟ್ಟು ಬಂದು ಎರಡು ವರ್ಷ ಆಯ್ತು ನಿಮಗೆ. ಅಂತ ಗುರುಗಳ ಸೇವೆ ಮಾಡಿ ನಾವೆಲ್ಲ ಒಂದಿನ ಬರುತ್ತದ. ಇವತ್ತು ವಿಷಯ ಯಾಕಪ್ಪ ಅಂದ್ರೆ ಶಿಶುನಾಳ ಶರೀಫರ ಹೇಳಿ ನಮ್ಮ ಮಂಗಳ ಮಾಡ್ತಿದ್ದೀನಿ. ಭಾಳ ಹೇಳಂಗಿಲ್ಲ, ಯಾಕಂದ್ರೆ ನಮ್ಮ ಧರ್ಮ ಬಂದಾರ. ಶಿಶುನಾಳ ಗ್ರಾಮದೊಳಗೆ ಶರೀಫರ ತಾಯಿ ಎಲ್ಲ ಗೊತ್ತಂತ ಘಟನೆ. ಸುಮ್ಮನೆ ಇವತ್ತು ಅಭಂಗ ಪುರ್ಕಾರ ಅಷ್ಟ ತಗೊಂತಾನೆ, ಅಭಂಗ ಅದನ್ನ ಸುಮ್ಮ ತಗೊಂಡಾನೆ. ಹೆಂಗ ಗುರುವಿನ ಸೇವಾ ಮಾಡಿದ, ಹೆಂಗ ಮಾರ್ಗವಾದ ಅಂತಂದ ಈ ಸೇವಾ. ಶಿಶುನಾಳ ಗ್ರಾಮದೊಳಗ ಶಿಶುನಾಳ ಮಾರ ಶಿಶುನಾಳ ಶರೀಫ್ ಹಜಾರು ತಂದೆ ತಾಯಿ ಹೆಸರು, ತಂದೆ ಹೆಸರು ಇಮಾಮ್ ಸಾಹೇಬರು, ತಾಯಿ ಹೆಸರು ಫಾತಿಮಾ. ಭಾಳ ವರ್ಷಕ್ಕ ಈ ಶರೀಫ್ ಹಜಾರ್ ಹುಟ್ಟಿರು. ಅವಾಗ ಮತ್ತು ತಾಯಿ ತಂದೆಗೆ ಮತ್ತು ಹಡದ್ರು ಮಾಡ್ರು. ಶಿಶುನಾಳ ಸ ಅಪ್ಪಾರು ಶರೀಫ್ ಹಜಾರು ಅವ್ರು ಯಾರು ಊಟ ಹಾಕಿರಿ? ನಮ್ಮ ನಿಮ್ಮ ಊಟ ಹಾಕ್ತಿರ್ಕಿಲ್ಲ ಅವ್ರ, ಪ್ರಾಣಿ ಪಕ್ಷಿಗೆ ಊಟ ಹಾಕ್ಸಿರತ್ತವ್ರ ಮೊದಲು. ಅವ್ರು ಊಟ ಮಾಡ್ತಿರ್ಕಿಲ್ಲ, ಪ್ರಾಣಿ ಪಕ್ಷಿ ಊಟ ಮಾಡಿ ತಂದ ಇರುವಂತ ಅನ್ನ ತಂದ ಅಂಗಡಿ ಚೆಲ್ತಿರ್ತವ್ರು, ತಿಂದು ಹೋಗ್ರ ತಂದು. ಅವಾಗ ತಂದೆ ತಾಯಿ ಚಿತ್ತ ಬಿತ್ತು. ಏನ್ ಚಿತ್ತ ಬಿತ್ರಿ? ನನ್ನ ಮಗ ದೊಡ್ಡವ ಏನು ಅಭ್ಯಾಸ ಕಲಿಸ್ಬೇಕಂತಂದು ಅಪ್ಪನ ಚಿತ್ತ ಹೋದಾಗ ತಾಯಿ ಚಿತ್ತ ಬಂದಿರ್ತೇನೆ. ನನ್ನ ಮಗ ಹೆಂಗೋ ಇರಲಿ, ನನ್ನ ಮುಂದೆ ಊಟ ಮಾಡಿ ಕಲ್ಕೊಂಡ್ ಸಾಕ, ನಮ್ಮ ಮಗ ನಾನು ಬಿಟ್ಟು ಹೋಗ್ಬೇಡ ಅನ್ನೋದ ಚಿತ್ತ ತಾಯಿ ಚಿತ್ತ ಒಳಗೆ. ಅವಾಗ ಒಂದು ಗ್ರಾಮದೊಳಗ ಶಿಶುನಾಳ ಶರೀಫರ ಗುರು ಯಾರಪ್ಪ ಅಂದ್ರ ಗುರು ಗೋವಿಂದ ಭಟ್.
ಗೋವಿಂದ ಭಟ್ರು ಏನ್ ಮಾಡಿದ್ರ, ನನಗೊಬ್ಬ ಶಿಷ್ಯ ಬೇಕಲ್ಲ ಅಂತಂದು ಅವೆಲ್ಲಾ ಕಡೆ ಹುಡ್ಕ್ಯಾಡ್ಕೋತ ಬಂತಾರೆ. ಶಿಷ್ಯ ಯಾರು ಸಿಗದಿಲ್ಲ ಅವ್ನು. ಗೋವಿಂದ ಭಟ್ರಿಗೆ ಶಿಷ್ಯ ಸಿಗದಿಲ್ಲ. ಶಿಶುನಾಳ ಗ್ರಾಮಕ್ಕೆ ಬಂದ್ರು. ಅವಾಗ ಎಲ್ಲ ಆಟ ಆಡತ್ತಿರು, ಎಲ್ಲಾರ ಮುಖ ನೋಡಿದ್ರು ಅವ್ರು. ಯಾರು? ಗೋವಿಂದಾಜ ಅವ್ರು ನೋಡ್ರಿ, ಯಾರ ಮುಖದಾಗ ಗುರು ಸೇವೆ ಮಾಡುವಂತ ಕಾಣದಿಲ್ಲ. ಶರೀಫ್ ಅಂತ ಹೇಳಿದ್ರು ಅವ್ರು. ಅವನ ಮುಖದಾಗ ಒಂದು ತೇಜಸ್ ಹೋಯ್ತತ್ತ ಅವ್ರ ಕಣ್ಣಾಗ.